ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. 1 kg chicken ತೊಳೆದು, ಅಂದರೆ ಸ್ಕಿನ್ ಔಟ್ ಮಾಡಿಸಿದ್ದೀನಿ ನಾನು. ಒಂದು ಬೌಲ್ಗೆ ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆ ಎಲ್ಲ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇದನ್ನು ಅರ್ಧ ಗಂಟೆ ಮುಂಚೆನೇ ಕಲಸಿಟ್ಬಿಡ್ಬೇಕಾಗುತ್ತೆ. ಪೌಡ್ರಿಗೆ ನಾನು ಕಾಳು ಮೆಣಸು, ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ ಇದನ್ನೆಲ್ಲ ಹಾಕಿ ಪೌಡ್ರು ಮಾಡಿ ನೋಡಿ ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಕೂಡ ಒಂದು ಪ್ಲೇಟ್ ಬಾಯಿ ಮುಚ್ತಾ ಇದ್ದೀನಿ. ಅಕಸ್ಮಾತ್ ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನೋಡಿ ಈ ಥರ ಬಿರಿಯಾನಿ ಪೇಸ್ಟ್ ತೊಗೊಂಬಂದು ಕಲಸಿಟ್ಕೊಂಡ್ರೆ ಆಗುತ್ತೆ. ನಂತರ ನೋಡಿ ನಾನಿವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಏನೆಲ್ಲ ಹಾಕ್ತಾಯಿದ್ದೀನಿ ಅಂದರೆ ಕಾಳು ಮೆಣಸು, ಸ್ವಲ್ಪ ಚಕ್ಕೆ, ಲವಂಗ, ನಂತರ ನೋಡಿ ಗಸಗಸೆ, ಹುರ್ಗಡ್ಲೆ, ಅಂದರೆ ನಮಗೆ ಎಷ್ಟು ಮಾಡ್ಕೊಳ್ತೀವೋ ಅಷ್ಟು ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ನಂತರ ಧನಿಯಾ ಪೌಡ್ರ್ 1-2 ಸ್ಪೂನು, ನಂತರ ನೋಡಿ ಈರುಳ್ಳಿ ಸ್ವಲ್ಪ, ಅಂದರೆ ಹಸಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಕೆಲವರು ಇದನ್ನು ಬೇಯಿಸಿ ಕೂಡ ಹಾಕ್ಕೊಳ್ತಾರೆ, ಅಂದರೆ ಬೇಯಿಸಿ ಅಂದರೆ ಫ್ರೈ ಮಾಡ್ಕೊಂಡು. ಇವಾಗ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿನೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಹಸಿ ಟೊಮೊಟೊ, ನಂತರ ಸ್ವಲ್ಪ ತೆಂಗಿನಕಾಯಿ ಚೂರು, ಅಥವಾ ತೆಂಗಿನಕಾಯಿ ಹಾಲು ಹಾಕಿದ್ರೂ ಕೂಡ ನಡೆಯುತ್ತೆ. ನಾನು ಜಾಸ್ತಿ ಮಾಡೋದ್ರಿಂದ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಕಡಿಮೆ ಮಾಡ್ಕೊಳ್ಳೋರು ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತುಂಬ ಜಾಸ್ತಿ ಇದ್ರೇ ತುಂಬ ಟೇಸ್ಟ್ ಇರುತ್ತೆ, ಗ್ರೀನ್ ಗ್ರೀನಾಗಿರುತ್ತೆ ನೋಡೋದಕ್ಕೂ ಕೂಡ. ನಂತರ ಇದು ಒಗ್ಗರಣೆಗೆ ಹಾಕ್ಕೊಳ್ಬೇಕಾಗುತ್ತೆ ನೋಡಿ. ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ, ಮೆಂತ್ಯ ಅಂದರೆ ಕಸ್ತೂರಿ ಮೆಂತಿ, ಇದನ್ನೆಲ್ಲ ಓಂಕಾಳು ನೋಡಿ, ಏಲಕ್ಕಿ ಮತ್ತು ಕಲ್ಲು ಹೂವು, ಇದನ್ನೆಲ್ಲ ನಾನು ಒಟ್ಟಿಗೆ ಒಂದು ಬಾಣಲೆ ಇಟ್ಕೊಂಡು, ಅಂದರೆ ಬಾಣಲೆ ಅಥವಾ ಕುಕ್ಕರ್ ಆದರೂ ಇಟ್ಕೊಂಡ್ರೆ ಓಕೆ. ನೋಡಿ ನಾನಿವಾಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿ ನಂತರ ಇದನ್ನೆಲ್ಲ ಹಾಕ್ಕೊಂಡೆ ಮಸಾಲೆ ಇದೆಲ್ಲ. ನಂತರ ಉದ್ದಕ್ಕೆ ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಸ್ವಲ್ಪ ಟೊಮೊಟೊ, ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಂತರ ಕಲಸಿಟ್ಟಿರ್ತೀವಲ್ವ ಚಿಕನ್ನು, ಅದನ್ನು ಹಾಕಿ ಈ ರೀತಿ ನೋಡಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ, ಅಂದರೆ ಅದು ಗಟ್ಟಿ ಆಗಬೇಕು ಮಾಂಸ ಎಲ್ಲ. ನೋಡಿ ಇವಾಗ ಉಪ್ಪೆಲ್ಲ ಹಾಕಿದ್ದಾಯಿತು. ಸ್ವಲ್ಪ ಅಂದರೆ ನಾನು ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ತೀನಿ, ಅಂದರೆ ಲಾಕ್ ಮಾಡೋದಿಲ್ಲ. ಹಾಗೆ ಸ್ವಲ್ಪ ಅದೆಲ್ಲ ಎಣ್ಣೆ ಒಳಗೆ ಹುರಿದಂಗೆ, ಅಂದರೆ ಗಟ್ಟಿ ಆಗುತ್ತೆ ಮಟನೆಲ್ಲ. ನೋಡಿ ಈ ರೀತಿ ಮುಚ್ಚಿ ಒಂದು 5 ನಿಮಿಷ ಬಿಡ್ತೀನಿ ನಾನು. ನೋಡಿ ಇವಾಗ ಇದೆಲ್ಲ ಈ ರೀತಿ ಆಗಿದೆ. ಈ ನಂತರ ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕಾಗುತ್ತೆ ನೋಡಿ. ನೋಡಿ ಈ ರೀತಿ ನಾವು ನೀರು ಕೂಡ ಅಷ್ಟೇ, ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದ್ರಾಗೆ 2 ಗ್ಲಾಸ್, ಅಂದರೆ 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 2 ಗ್ಲಾಸ್ ನೀರು ಹಾಕಬೇಕು ಅದೇ ಲೋಟದಲ್ಲಿ ಮೆಜರ್ಮೆಂಟಲ್ಲಿ. ನಾನು ಸ್ವಲ್ಪ ಮಸಾಲೆ ಅಂದರೆ ಒಂದು ಕಣ್ಣಳತೆ ಮೇಲೆ ನಾನು ಮಾಡ್ತಾ ಇರ್ತೀನಲ್ವ, ಹಾಗಾಗಿ ನಾನು ನೀರೇನು ಅಳತೆ ಮಾಡಿಲ್ಲ. ನಾನು 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ಒಂದು 6 ಲೋಟ ಅಥವಾ 7 ಲೋಟ ನೀರು ಹಾಕ್ಕೊಳ್ತೀನಿ. ನೋಡಿ ಈ ರೀತಿ ಗ್ರೀನ್ ಗ್ರೀನ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಅಷ್ಟೇ. ನೋಡಿ, ಅದು ಕುದಿ ಬಂದು ಅಂದರೆ ಕುದಿಬೇಕು ಚೆನ್ನಾಗಿ, ನಂತರ ಮುಚ್ಚಳ ಹಾಕಬೇಕು. ಇವಾಗೆಲ್ಲ ಹಾಕಿದಾಯಿತು. ನಂತರ ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ನಂತರ ಒಂದು ಅರ್ಧ ಕಪ್ಪಷ್ಟು ಮೊಸರು, ಗಟ್ಟಿ ಮೊಸರು ಹಾಕ್ಕೊಳ್ಬೇಕು. ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಅಂದರೆ ನಿಂಬೆಹಣ್ಣು ಹಾಕಿದ್ರೆ ತುಂಬಾ ಟೇಸ್ಟ್. ಲಾಸ್ಟಲ್ಲಿ ಹಾಕ್ಬೇಕು ಇದನ್ನೆಲ್ಲ. ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ನೋಡಿ, ತಿರುಗಿಸ್ಕೊಂಡಾದಮೇಲೆ ಮುಚ್ಚಳ ಮುಚ್ಚಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾಯ್ತು. ಇವಾಗ ನಾನು ಮುಚ್ಚಳ ಕ್ಲೋಸ್ ಮಾಡ್ತಾಯಿದ್ದೀನಿ ಲಿಡ್ನ. ನೋಡಿ, ನಾನು ಸಾಫ್ಟಿಗೆ ಬರೋವರೆಗೂ ಮಾತ್ರ ಇದರಲ್ಲಿ ರೆಡ್ ಮಾರ್ಕ್ ಬರುತ್ತೆ ಅಲ್ಲಿಗೆ ಸಾಫ್ಟಿಗೆ, ಅಲ್ಲಿವರೆಗೂ ನಾನು ಬಿಸಿ ಆಗೋಗ್ಬಿಡ್ತೀನಿ. ನಾನು AMC ಪಾತ್ರೆ ಆಗಿರೋದ್ರಿಂದ ಸಾಫ್ಟಿಗೆ ಬಂದರೆ ಸಾಕು. ಮಾಮೂಲಿ ಕುಕ್ಕರ್ ಆದರೆ ಒಂದು ವಿಜಿಲ್ ಸಾಕಾಗುತ್ತೆ. ನೋಡಿ, ಇವಾಗೆಲ್ಲ ಈ ರೀತಿಯಾಗಿದೆ ಮುಚ್ಚಳ ಎಲ್ಲ ತೆಗ್ದಿದ್ದಾದಮೇಲೆ. ನೋಡಿ, ಇದನ್ನು ನಾನು ತಿರುಗಿಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ತಿರುಗಿಸ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಕೂಡ, ಟೇಸ್ಟು ಕೂಡ ಚೆನ್ನಾಗಿ ಕೂಡ ಇತ್ತು. ನಂತರ ನೋಡಿ, ಚಿಕನ್ ಬಿರಿಯಾನಿ ರೆಡಿನೇ ಆಗೋಯ್ತು. ಅದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಅದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಕೂಡ ತಿಂತಾರೆ. ನಂತರ ಮೊಸರು ಬಜ್ಜಿಗೆ ಸ್ವಲ್ಪ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಮೊಸರು ಇದನ್ನೆಲ್ಲ ಹಾಕಿ ತಿರುಗಿಸ್ಕೊಂಡು ಮಕ್ಕಳಿಗೆ ನೋಡಿ ಬಿರಿಯಾನಿ ಜೊತೆ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. Thank you for watching.